ಮಾತಾಡು. ಅದು ಬಂದರೆ ಕರಿ, ಬರ್ದೇ ಇದ್ರೆ ಕರಿತೀಯ ಬಾ ಬಾ ಅಂತ. ಮಾತಾಡಲ್ಲಿ. ಹಾಯ್ ಹೇಳೋದಕ್ಕೆ. ಹಾಯ್. ಹೋಯ್ತೀಯಾ? ಹೋಯ್ತೀಯಾ? ಬಾಯ್. ಅಮ್ಮೋ ಅಯ್ಯ ಬ- ಅಲ್ಲಿ ಬರ ಇದು ಕೊಡೋಕೆ. ಈ ಥರ ಯಾರಿಗೂ ಬೇಡ ಹಿಂಸೆ, ಈ ಥರ ಯಾರಿಗೂ ಬೇಡ ಹಿಂಸೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಊರಲ್ಲಿ ಇದ್ದಿದ್ದರಿಂದ ಊರಿನ ವ್ಲಾಗ್ನೇ ಮಾಡ್ತಾಯಿದ್ದೀನಿ. ಇದು ದೀಪಾವಳಿ ಹಬ್ಬದ ಟೈಮಿನ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಹಾಸನಾಂಬ ದೇವಸ್ಥಾನ ಅಂತ ಯಾರಿಗೆಲ್ಲ ಗೊತ್ತಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ. ಅಲ್ಲಿ ದೇವಿನ ನೋಡೋಕೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ಇದು ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಮೂವತ್ತು ವರ್ಷದಿಂದ ಏನೋ ನಾವು ನೋಡೋಕ್ಕೆ ಆಗಿಲ್ಲ ಆ್ಯಕ್ಚುಲಿ. ಸೊ ಇವತ್ತು ನೋಡೋಣ, ನಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಸಿಗುತ್ತೋ ಇಲ್ವೋ ಅಂತೇಳಿ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಆ ವ್ಲಾಗ್ನ ಕಂಟಿನ್ಯೂ ವೀಡಿಯೋನ ಇದು ಮಾಡ್ತೀನಿ. ಇವತ್ತಿನ ದಿನ ಹೇಗೆ ಹೋಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಮ್ಮೂರಿಂದ ಬಸ್ಸು ಯಾವುದೇ ಕಾರಣಕ್ಕೂ ಬೇಗ ಇಲ್ಲ. ಬಟ್ ಇವಾಗ ಬ್ಯಾಂಗ್ಳೂರಿಗೆ ಡೈರೆಕ್ಟ್ ನಮ್ಮೂರಿಂದ ಬಸ್ ಬಿಟ್ಟಿದ್ದಾರೆ. ಫೋರ್ ತರ್ಟಿಗೆ ನಮ್ಮೂರು ಬಿಡುತ್ತೆ ಮಗ್ಗೇನ. ಸೊ ಅಲ್ಲಿಂದ ನಾವೇನು ಮಾಡಿದ್ವಿ, ನಾವು ಆ ಬಸ್ಸಿಗೆ ಹೋದರೆ ದೇವಸ್ಥಾನಕ್ಕೆ ಬೇಗ ಹೋಗ್ಬೋದು, ಇಲ್ಲ ಅಂದರೆ ನಾವು ಹೋಗೋಷ್ಟ್ರೊಳಗೆ ಲೇಟ್ ಆಗಿರುತ್ತೆ, ಕ್ಯೂ ಅದೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ, ಫೋರ್ ತರ್ಟಿ ಬಸ್ಸಿಗೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತೇಳಿ ಹೋದ್ವಿ. ಇದು ಒಂದು ಸಿಕ್ಸ್ ಓ ಕ್ಲಾಕ್ ಏನೋ ಬಿಡುತ್ತೆ, ಇದು ಒಂದು ಆಲ್ಟಿಂಗ್ ಗಾಡಿ ಗಾಡಿ ಇರುತ್ತೆ. ಬಟ್ ನಮಗೆ ಆ ಬಸ್ಸಿಗೆ ಹೋಗಿದ್ರಿಂದ ನಮಗೆ ಬೇಗ ಹೋಗ್ಬೋದು ಅಂತೇಳಿ ಹೋದ್ವಿ. ಸೊ ಬೇಗ ಬಂದ್ವಿ ಕೂಡ, ನಾವು ಫೈವ್ ತರ್ಟಿಗೆಲ್ಲ ಬಂದುಬಿಟ್ವಿ, ಫೈವ್ ಫಿಫ್ಟೀನ್ ಫೈವ್ ತರ್ಟಿ ಒಳಗಡೆ. ಜನ ಸಾಗರ, ಜನ ಜಂಗುಳಿ ಅನ್ನೋ ಥರನೇ ಇರುತ್ತೆ ಹೇಳಬೇಕಂದ್ರೆ. ಸೊ ಮಾರ್ನಿಂಗ್ ಆಗಿದ್ದರಿಂದ ಸ್ವಲ್ಪ ಕಡಿಮೆ ಇದೆ, ಬಟ್ ನಾರ್ಮಲ್ ಕ್ಯೂ ಇರುತ್ತಲ್ಲ ಅಲ್ಲಿ ತುಂಬ ಜನ ಇದ್ದಾರೆ, ನೋಡ್ತಿರ್ಬೋದು ನೀವು. ಇಲ್ಲಿ ಮೂರು ಟಿಕೆಟ್ ಇರುತ್ತೆ, V I P and three hundred thousand rupees ಒಂದು, ತ್ರೀ ಹಂಡ್ರೆಡ್ ರುಪೀಸ್ ಒಂದು, ನಾರ್ಮಲ್ ಕ್ಯೂ ಒಂದು. ನಾರ್ಮಲ್ ಅಂದರೆ ಯಾವುದೇ ಥರ ದುಡ್ಡು ಕೊಡೋಂಗಿಲ್ಲ, ಕ್ಯೂ ಅಲ್ಲಿ ಹೋಗಬೇಕಾಗತ್ತೆ. ಸೊ ನಾವೇನು ಮಾಡಿದ್ವಿ, ತೌಸಂಡ್ ರುಪೀಸ್ದೇನು ಬೇಡ ಅಂತ ಹೇಳಿಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ದು ನಾನು ಟಿಕೆಟ್ ತೊಗೊಂಡು ಹೋಗೋಣ ಬಾ, ಎಲ್ಲೋ ಕಳಿತೀವಿ ಎಲ್ಲೋ ಹೋಗ್ತೀವಿ, ದೇವ್ರನ್ನ ನೋಡಬೇಕಂದ್ರೆ ನಮಗೆ ಬೇಕು ಬೇಗ ಅಂದಾಗ ನಾವು ಹೋಗಬೇಕಲ್ವ. ಸೊ ಹಾಗಾಗಿ ಆದ್ರೂ ಮುನ್ನೂರು ರೂಪಾಯಿ ಕೊಟ್ಟರು, ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟೋದ್ರೂ ಕೂಡ two two and half kilometre ಅಷ್ಟು ನಾವು ನಡ್ಕೊಂಡು ಹೋಗಲೇಬೇಕಿತ್ತು. ಸೊ ಏನಿದೆ ಇದೆಲ್ಲ ಈ ಥರ ಯಾರಿಗೂ ಬೇಡ ಹಿಂಸೆ, ಈ ಥರ ಯಾರಿಗೂ ಬೇಡ ಹಿಂಸೆ. ಒಂದು ಸೊ ಹಿಂದೆನೂ ಒಂದು ದಾರಿ ಇತ್ತು, ಬಟ್ ನಮ್ಗೆ ಅದಷ್ಟು ಗೊತ್ತಿರಲಿಲ್ಲ. ಸೊ ನಿಯರೇ ಇತ್ತು, ಗೊತ್ತಿರೋರಿಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಏಜ್ ಆದವ್ರಿಗೆ ಮತ್ತು ಕೈ ಕಾಲು ಇಲ್ಲದೆ ಇರೋರಿಗೆ ಸ್ವಲ್ಪ ಬೇಗ ಬಿಡ್ತಿದ್ರು ಅಷ್ಟೇ. ಸೊ ಇಲ್ಲಿ ಟಿಕೆಟ್ ತೊಗೊಂಡು ನಾವು ಹೋಗಬೇಕಾಗಿತ್ತು. ಸೊ ಟಿಕೆಟಿಗೆ ಅಂತಲೇ ಇಷ್ಟು ದೂರ ಬರಬೇಕಾಯ್ತು ಆ್ಯಕ್ಚುಲಿ, ಟೂ ಕಿಲೋಮೀಟರ್ ಅಷ್ಟು. ಇವ್ರು ಯಾರೋ ಐದು ಜನ ಟಿಕೆಟ್ ತೊಗೊಂಡು ಇನ್ನೊಂದು ಟಿಕೆಟ್ ಇನ್ನೆಲ್ಲ ಫ್ರೀ ಬಿಡಿ ಅಂತ ಕೇಳ್ತಿದ್ರು ಯಾರೋ ಇದ್ರವರು ಅಂತೇಳಿ. ಅವರಿಲ್ಲ ತೊಗೊಳ್ಳೇ ಬೇಕು ಅಂತೇಳಿ ವಾಪಸ್ ಕಳಿಸಿದ್ರು.
ಭಕ್ತಾದಿಗಳಿಗೆ ಪ್ರಸಾದವನ್ನ ನೀಡಲಾಗ್ತಾ ಇದೆ.
ಸೊ ಅದಾದಮೇಲೆ ಒಳಗಡೆ ಒಂದೆರಡು ವೇ ಕ್ಯೂ ಇರುತ್ತೆ, ಒಂದೆರಡು ಲೈನಷ್ಟು.
ಭಕ್ತಾದಿಗಳು.
ಸೊ ಅಲ್ಲಿ ನಡಿಲೇಬೇಕಾಗತ್ತೆ. ಏನಂದರೆ ಆ ಟಿಕೆಟ್ ತೊಗೊಂಡಿಂದ ಅಲ್ಲಿಗೆ ಹೋಗೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟು, ಟೆನ್ ಮಿನಿಟ್ಸ್ ಅಷ್ಟರೊಳಗೆ ದರ್ಶನನೇ ಆಗೋಗ್ಬಿಡುತ್ತೆ. ಸೊ ಈ ಥರ ಪಾಡು ಯಾರಿಗೂ ಬೇಡಪ್ಪ ನಿಜವಾಗ್ಲೂ. ದೇವ್ರು ನೋಡಬೇಕಂದ್ರೆ ಎಷ್ಟೊಂದು ಕಷ್ಟಪಡ್ಬೇಕು ಎಲ್ಲ ಕಡೆಯೂ ಅಂತ ಒಂಥರ ಇದಾಗ್ಬಿಡುತ್ತೆ. ಸೊ ಇದೆಲ್ಲ ಕ್ಲೀನಾಗಿ ಡೆಕೋರ್ ಮಾಡಿದರು, ಲೈಟಿಂಗ್ಸ್ ಆಗಿರ್ಬೋದು, ಫ್ಲವರ್ ಡೆಕೋರೇಷನ್ ಆಗಲಿ, ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ವರ್ಷ ವರ್ಷ. ಸೊ ನನ್ನ ಮಗಳು ಹುಟ್ಟಿದ ಮೇಲೇನೋ ನಮಗೆ ಇದಿತ್ತೋ ಏನೋ, ಮಗು ಮಾತ್ರ ಮಲ್ಕೊಂಬಿಟ್ಟಿದ್ಲು ಅವಳು. ಏನೋ ಒಂದೊಂದು ಕಡೆಗೆ ಅವಳು ಹುಟ್ಟಿದ ಮೇಲೇ ಹೋಗ್ತಿದ್ವಿ ಅಂತ ಹೇಳ್ಬೋದು. ಸೊ ಒಳಗಡೆ ಇದು ಈ ಥರ ಇರುತ್ತೆ. ದೇವರು ಬಂದು ಈ ಥರ ಈ ಮೂರು ಏನು ಆರೆಂಜ್ ಕಲರ್ ಕಾಣಿಸ್ತಾ ಇದೆ ಅದೇ ದೇವರು. ಅದು ಒಂದು ಕಲ್ಲಿಂದ ಇದರಲ್ಲಿ ಇದು ಮಾಡಿ ಅದಕ್ಕೆ ಕೈ ಆಗಿರ್ಬೋದು, ಮೊಗ್ಗಿನ ಜಡೆ ಆಗಿರ್ಬೋದು, ದೂರದಿಂದ ನೋಡಿ ಕಾಣಿಸುತ್ತೆ, ಮೊಗ್ಗಿನ ಜಡೆ ಆಗಿರ್ಬೋದು, ಎಲ್ಲನೂ ಹಾಕ್ತಿರ್ತಾರೆ. ಬಟ್ ಏನಂದರೆ ಅಷ್ಟೆಲ್ಲ ಕೊಟ್ಕೊಂಡೋಗಿ ಮಾಡ್ತೀವಿ ಅಂದ್ರೂ ಒಂದು ಸೆಕೆಂಡಿಗೆ ಹಿಂಗೆ ನೂಕ್ಬಿಡ್ತಾರೆ. ಅದೇನು ನೋಡಿದ್ವೋ ಇಲ್ವೋ, ಆ್ಯಕ್ಚುಲಿ ಮೊಬೈಲ್ಗಳಲ್ಲೇ ಅಥವಾ ವೀಡಿಯೋಗಳಲ್ಲೇ ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಔಟ್ಸೈಡ್ ಇದೆಲ್ಲ ಹಿಂಗೆ ಮೂವ್ ಮಾಡೇ ಬಿಡ್ತಾರೆ, ಹಿಂಗೆ ನಿಲ್ಸ್ಕೊಂಡು ಹಿಂಗೆ ನೋಡಿದ್ರಲ್ವ ನಡೀರಿ ಈ ಕಡೆ ಅಂತ ಹೇಳಿ. ಅಟ್ಲೀಸ್ಟ್ ಒಂದು ಟೂ ಸೆಕೆಂಡ್ಸ್ ತ್ರೀ ಸೆಕೆಂಡ್ ಆದರೂ ಬಿಟ್ಟರು ಒಂದು ಫೈವ್ ಸೆಕೆಂಡ್ ಏನೋ ಒಂಥರ ಖುಷಿ ಆಗುತ್ತೆ ನೋಡಿಕೊಂಡು ನಮಗೂ. ಹಿಂಗೆ ಹಿಂಗೆ ಎಳ್ದು ಹಾಕ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ, ಏನೋ ಒಂಥರ ಅನ್ನೋ ಒಂಥರ ಒಂದು ಫೀಲ್ ಆಯಿತು. ಸೊ ಅದಾದಮೇಲೆ ಆಚೆ ಬಂದ್ವಿ ನಾವು. ಇನ್ನು ಅಲ್ಲಿ ವೀಡಿಯೋ ಎಲ್ಲ ಅಷ್ಟು ಮಾಡೋಕೆ ಇದು ಮಾಡ್ತಿರ್ಲಿಲ್ಲ. ಸೊ ಆಚೆ ಬಂದಿದ ತಕ್ಷಣ ಪಾಪಣಿ ಎದ್ಬಿಟ್ಲು, ಮುಂಚೆ ಅಲ್ಲಿ ಮಲ್ಕೊಂಬಿಟ್ಟಿದ್ಲು ಒಳಗಡೆ. ಸೊ ಅಲ್ಲಿ ಪ್ರಸಾದನೂ ಕೂಡ ಕೊಡ್ತಾಯಿದ್ರು, ಎನಿ ಟೈಮ್ ಪ್ರಸಾದನೂ ಕೊಡ್ತಿರ್ತಾರೆ, ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ. ಸೊ ಪ್ರಸಾದ ಚೆನ್ನಾಗಿತ್ತು. ಸೊ ಪೊಂಗಲ್ ಪೊಂಗಲ್ ಅಂತ ಅನಿಸುತ್ತೆ. ಸೊ ಪ್ರಸಾದ ತೊಗೊಂಡು ತಿನ್ಕೊಂಡು ಅಲ್ಲೇ ಎಲ್ಲ ಎಸ್ಬಿಟ್ಟು ಔಟ್ಸೈಡೆಲ್ಲ ಪಾಪ ಯಾವಾಗ ಮಲಗಿರ್ತಾರೆ ಯಾವಾಗ ಎದ್ದಿರ್ತಾರೆ ಅಂತಲೇ ಗೊತ್ತಾಗಲ್ಲ. ಇಲ್ಲೆಲ್ಲ ನೋಡಿ ಇದು ಹಾಕ್ಕೊಂಡಿದ್ದಾರಲ್ವ. ಸೊ ಅದಾದಮೇಲೆ ಅಲ್ಲೇ ಒಂದು ಇನ್ನೊಂದು ದೇವಸ್ಥಾನ ಇತ್ತು, ಗಣೇಶನ ದೇವಸ್ಥಾನ ಅನಿಸುತ್ತೆ ಮೇ ಬಿ. ಸೊ ತುಂಬ ದಿನ ಆಗಿದೆ, ಮರ್ತೋಗಿದೆ, ಈಗ ನೋಡಬೇಕು. ವೀಡಿಯೋಲಿ ನೋಡಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಗೊತ್ತಾಗುತ್ತೆ. ಸೊ ನೋಡಿ ಇದು ಜಾತ್ರೆಲೆಲ್ಲ ಹಾಕ್ಕೊಂಡಿರ್ತಾರಲ್ವ ಆ ಥರದ್ದೆಲ್ಲ. ನನ್ನ ಮಗಳು ಆಲ್ರೆಡಿ ಆ ಮಿಣಿ ಮಿಣಿ ಅಂತವೆಲ್ಲ ಬೆಲೂನ್ ಆ ಥರದ್ದೆಲ್ಲ ಕೇಳೋಕೆ ಶುರು ಮಾಡ್ತಿದ್ಲು, ಕೊಡ್ಸು ಕೊಡ್ಸು ಅಂತ. ಸರಿ ಹೋಗುವಾಗ ತೊಗೊಳ್ಳೋಣ ಬಾ, ಅವಳು ಇನ್ನೇನು ಕೇಳಲ್ಲ, ಆ ಬೆಲೂನ್ ಥರ ಮಾತ್ರ ಕೇಳ್ತಾಳೆ ಅಷ್ಟೇ. ಸೊ ಅಲ್ಲಿ ಕೂಡ ಪೂಜೆ ಆಗ್ತಿತ್ತಲ್ಲ, ಸರಿ ಹೋಗೋಣ, ಅಲ್ಲಾದರೂ ಸ್ವಲ್ಪ ನೋಡ್ಕೊಂಡು ಹೋಗೋಕ್ಕಾಗಲಿಲ್ಲ, ಇಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಂ, ಗಣೇಶನೇ ಆ್ಯಕ್ಚುಲಿ, ಪ್ರಸನ್ನ ಗಣಪತಿ ಸನ್ನಿಧಿ ಅಂತ ಇದೆ ನೋಡಿ, ಅಲ್ಲಿ ಮಂಗಳಾರತಿ ಮಾಡಿಕೊಂಡು ತೊಗೊಂಡು ಹೋದ್ವಿ. ಅಲ್ಲಿ ಅದೇ ಬೇಜಾರಾಗುತ್ತೆ ಹಿಂಗೆ ನೋಡಿದ ತಕ್ಷಣ. ಸರಿ ಅದಾದಮೇಲೆ ಇಲ್ಲೆಲ್ಲ ಏನು ಜಾತ್ರೆಗಳಲ್ಲಿ ಇಟ್ಕೊಂಡಿರ್ತಾರಲ್ವ, ನಿಮ್ಗೆ ಗೊತ್ತಿರುತ್ತಲ್ವ. ಸೊ ಬ್ಯಾಂಗಲ್ಸ್ ಆಗಿರ್ಬೋದು, ಏನೇನೆಲ್ಲ ಪುರಿ ಅದು ಇದು ಎಲ್ಲ ಜಾತ್ರೆನೇ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಷ್ಟು ಪುರಿ ಎಲ್ಲ ನೋಡಿಲ್ಲ ನಾನು, ಬಟ್ ನಮ್ಮ ಕಡೆ ಎಲ್ಲ ಜಾಸ್ತಿ ಪುರಿ ಸ್ವೀಟ್ಸು ಆ ಥರದ್ದೆಲ್ಲ ಮಾರ್ತಾರೆ, ನಮ್ಮೂರಲ್ಲಾಗಲಿ ಅಥವಾ ಬೇರೆ ಊರಲ್ಲಾಗಲಿ ಆ ಥರ.
ಸೊ ಅದಾದಮೇಲೆ ಸ್ಲಿಪ್ಪರ್ ಬಿಟ್ಟಿದ್ವಲ್ಲ, ಆ ಜಾಗಕ್ಕೆ ಬರಬೇಕಿತ್ತು. ಅಲ್ಲಿಂದ ಬಂದು ಮತ್ತೆ ಒಂದು ಹಾಫ್ ಕಿಲೋಮೀಟ್ರ್ ಅದೇ ಹೋಗಿರ್ತೀವಲ್ಲ ಅದಕ್ಕೆ ಇದಕ್ಕೆ ಒಂದು ಟೂ ಕಿಲೋಮೀಟರ್ ಮತ್ತೆ ನಡ್ಕೊಂಬರ್ಬೇಕು ಹೋಗಿದ್ದ ದಾರಿಗೆ ಮತ್ತೆ ವಾಪಸ್ಸು. ಸೊ ಹಿಂಗೆಲ್ಲ ರೋಡ್ಗಳಲ್ಲೆಲ್ಲ ಹಾಕಿರ್ತಾರೆ. ಆ ಒಂದು week seven days nine days ಅಷ್ಟೇ ಮಾತ್ರ ತೆಗ್ದಿರೋದು ಇದು ದೀಪಾವಳಿ ಹಬ್ಬದ ಟೈಮಲ್ಲಿ, ಮತ್ತು ಯಾವಾಗಲೂ ಮುಚ್ಚಿರುತ್ತೆ. ಈ ದೇವಸ್ಥಾನದ ವಿಶಿಷ್ಟ ಏನಂದರೆ, ಈ ಸರಿ ಹಚ್ಚಿದ ದೀಪ ನೆಕ್ಸ್ಟ್ ಇಯರ್ವರೆಗೂ ಎಣ್ಣೆನೂ ಖಾಲಿ ಆಗಿರಲ್ಲ, ದೀಪನೂ ಆರೋಗಿರಲ್ಲ, ಇಟ್ಟಿದ್ದು ಹೂವು ಕೂಡ ಬಾಡೋಗಿರಲ್ಲ, ಪ್ರಸಾದ ಇಟ್ಟಿದ್ದು ಕೂಡ ಹಾಳಾಗಿರಲ್ಲ. ಸೊ ಆ ದೇವ್ ಅದಕ್ಕೋಸ್ಕರನೇ ಇದು ಫೇಮಸ್ಸು ಅಂತ ಹೇಳ್ತಾರೆ ಇಲ್ಲಿ ದೇವಸ್ಥಾನ. ಬಟ್ ನೋಡಿರೋರು ಯಾರಿಲ್ಲ. ಅದೇ ಓಪನ್ ಆದಾಗೆಲ್ಲ ನೋಡ್ತಾರಂತೆ, ಹಂಗಿರುತ್ತಂತೆ. ಆ್ಯಕ್ಚುಲಿ ನಮಗೂ ಅಷ್ಟೆಲ್ಲ ಗೊತ್ತಿಲ್ಲ, ಬಟ್ ದೇವ್ರು ನೋಡೋದಕ್ಕೆ ಅದೇ ತುಂಬ ರಶ್ ಇರುತ್ತೆ. ತುಂಬ ಅಂದರೆ ತುಂಬಾ ಒಂಥರ ಬೇಜಾರಾಗಿ ಹೋಗ್ಬಿಡುತ್ತೆ ನೋಡೋದಕ್ಕೆ. ಆಮೇಲೆ ಇವಳಿಗೆ ಅಂತೇಳಿ ಒಂದು ಮೊಬೈಲ್ ತೊಗೊಂಡ್ವಿ. ಸೊ ನೆಕ್ಸ್ಟ್ ಇಯರ್ವರೆಗೂ ಒಂದು ಪೂಜೆ ಇರಲ್ಲ, ಒಂದು ಏನಿರಲ್ಲ, ಆದರೂ ತೆಗ್ದಿರುತ್ತೆ ಅಂದರೆ ಹೇಗಿರುತ್ತಲ್ವ ದೇವ್ರ ಮಹಿಮೆ. ಬಟ್ ಈಗೇನೋ ರೀಸೆಂಟಾಗಿ ಏನೋ ಚೆಕ್ ಮಾಡಿದ್ರು, ಇಲ್ಲ ಅದೆಲ್ಲ ಸುಳ್ಳು ಹೇಳ್ತಾರೆ ಮಾಡ್ತಾರೆ ಅಂತೇಳಿ ಅಂತ. ಬಟ್ ಅಷ್ಟು ಗೊತ್ತಿಲ್ಲ, ನಾವು ನಂಬಿರುತ್ತೀವಿ ಅಷ್ಟೇ. ಏನೇನು ಹೇಳಿರ್ತಾರೆ ಅದನ್ನು ನಂಬ್ಕೊಂಡು ನಾವು ಇದು ಮಾಡ್ತೀವಲ್ವ, ಅಷ್ಟೇ ಜೀವನ. ಎಲ್ಲೆಲ್ಲಿ ಏನು ಅನ್ನೋದು ಗೊತ್ತಾಗಲ್ಲ. ಆಮೇಲೆ ಕರ್ಕೊಂಡು ನಾನು ವಾಪಸ್ ಬರ್ತಾಯಿದ್ದೀನಿ ನೋಡಿ, ಅವಳು ಹೆಂಗೆ ಕುತ್ಕೊಂಡಿದ್ದಾಳೆ ನನ್ನ ಬ್ಯಾಗ್ ಅಂತೇಳಿ ಇಟ್ಕೊಂಡ್ಬಿಟ್ಟು. ಸೊ ಹೋ ಆಮೇಲೆ ಸ್ವಲ್ಪ ಬೆಳಗ್ಗೆಲ್ಲ ಆಯ್ತಲ್ಲ, ಅಷ್ಟೇನು ಚಳಿ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ಮತ್ತೆ ಮನೆಗೆ ವಾಪಸ್ ಹೋಗ್ತಿದ್ವಿ. ಆಮೇಲೆ ಮನೇಲಿ ಏನೇನಾಯಿತು ಅನ್ನೋದನ್ನೆಲ್ಲ ನಾನು ಇದು ಮಾಡ್ತಿದ್ದೀನಿ. ಸೊ ಅದೇ ಬ್ಯಾಗ್ ನಂದು, ಕೊಡಲ್ಲ ಕೊಡಲ್ಲ ಅಂತಲೇ ಇಟ್ಕೊಂಡ್ಬಿಟ್ಟಿದ್ಲು ಮನೆಗೆ ಬರೋವರೆಗೂ. ಅಮ್ಮ ಖಾರ ಇಲ್ಲ ಮೆಣಸಿನ್ಕಾಯಿ?
ಎಷ್ಟು ಸತಿ ಹೋದ್ರಿ ಈಗ?
ಹಾಂ, ಮೆಣಸಿನ್ಕಾಯಿ ಖಾರ ಇಲ್ಲ? ಖಾರ ಆಯ್ತಾ?
ಅದು ನಿನ್ನೆ ನಂಗೂ ಸಂದು ಮಾತ್ರೆ ಕುಡಿಯೋವತ್ತಿ ಹೀಟಿಗೆ ನಂಗೂ ಹೋಗಂಗಾಯ್ತೈತೆ.
ಖಾರ ಆಯ್ತಾ ಮೆಣಸಿನ್ಕಾಯಿ? ಅಮ್ಮ ಮೆಣಸಿನ್ಕಾಯಿ ಖಾರ ಆಯ್ತಾ?
ನಿನ್ನೆ ಸಂದು ಹೋಗಿದ್ ನಾನು.
ಖಾರ ಇಲ್ವಾ?
ಹೆಸರು ಕಾಳು ತಂಪಾಯ್ತಲ್ಲ ಅದಕ್ಕೆ.
ಮಮ್ಮ ಮಮ್ಮ ಇಲ್ಲಿ ಮೆಣಸಿನ್ಕಾಯಿ ಖಾರ ಇಲ್ವಾ? ಕೊಡಿಲ್ಲಿ, ಇವಳು ಹೆಂಗೆ ಮೆಣಸಿನ್ಕಾಯಿ ತಿಂತಾಳೆ ನೋಡಿ ಇಲ್ಲಿ. ಕೊಡು ಕೊಡು ಮೆಣಸಿನ್ಕಾಯಿ ಕೊಡೆ, ಇಲ್ಲಿ ಇಲ್ಲಿ ಇದು ಕೊಡು ನನಗೆ. ಹ್ಞೂ ನೋಡಿಲ್ಲಿ ಹೆಂಗೆ ತಿಂದವಳು.
ಅದ ಇಷ್ಟ ಕುಡೀರಿ ಅರ್ಧವ.
ಅದು ಬಾದಾಮಿ ಅಲ್ಲಿ ಏನಕ್ಲು ಕುಡಿ ಅಪ್ಪಾಜಿ.
ಬಾದಾಮಿ ಹಾಲು ತಂಪತ್ತೆ ಕುಡೀರಿ.
ಐ ಖಾರ ಇಲ್ಲ ಚಿನ್ನಿ, ತಿಂತಿದೀಯಾ? ಕೈಲಿ ಮುಟ್ಬೇಡ, ನಂಗೆ ಬೇಡ, ನೀನು ತಿನ್ನು ಮರ ಆಯ್ತು. ನಮಗೇನು ಹಸಿ ಹಸಿ ತರಕಾರಿ ತಿನ್ನೋ ಹುಚ್ಚ. ಆಡ್ಮರಿ ಕರಿಯೋದು ಮೇ ಅಂತೈತಾ, ಮೇ ಅಂತೈತಾ? ಬಾಬಾನು ನಿಮ್ಮ ಮೆಣಸಿನ್ಕಾಯಿ ತಿನ್ನು ಪೂರ್ತಿ. ಖಾರ ಹೊಟ್ಟೆ ಹುರ್ಕಿ ನೋಡು ನೋಡು ನೋಡಮ್ಮ, ನೋಡಲಿ ಖಾರ ಇಲ್ವೇನೆ? ಏಯ್ ಪಪ್ಪೆ, ಏ ಪಪ್ಪೆ ಇರು ಒಂದು ನಿಮಿಷ. ಏನಿದು? ಅದೇನು ಲಿಪ್ಸ್ಟಿಕ್ಕಾ? ಹೆಂಗೆ ಹಾಕತ್ತೀಯ? ಇಲ್ಲಿ ತೋರಿಸು, ಹೆಂಗೆ ಹಾಕತ್ತೀಯ? ಹಿಂಗೆ ಹಂಗೆ ಹಾಕತ್ತೀಯಾ? ತುಟಿಗೆ ತುಟಿಗೆ ಹಾಕತ್ತೀಯ? ಹೆಂಗೆ ಹಾಕತ್ತೀಯ ತೋರಿಸು, ತೋರಿಸು ಹೆಂಗೆ ಹಾಕ್ತೀಯ? ಹಂಗೆ ತಂದು ಎಲ್ಲಿಗೆ ಹಾಕ್ತೀಯ?
ತುಟಿಗೆ. ಯಪ್ಪ, ಈಗಿನ ಮಕ್ಕಳು ಏನು ಶಾರ್ಪ್ ಇದ್ದಾವೆ ಗುರು. ಹೆಂಗಾಗ್ತೀಯ ಚಿನ್ನಿ? ಅಲ್ಲಿಗೆ ತುಟಿಗೆ ಹಾಕ್ತೀಯಾ? ಅದೇನಾರು ಓಪನ್ ಆಗ್ಬಿಟ್ರೆ ಬಾಳಿಕೆಲ್ಲ ಹಾಕೊಂಬಿಟ್ಟಿರ್ತೀಯಲ್ವಾ? ಮಾಮ ಹಂಗಂತ ಇನ್ನು ಎಷ್ಟೊತ್ತು ಬೆಳಗಿಂದ ಅಡುಗೆ ಮಾಡಿ ಮುಗ್ದಿಲ್ವಾ ಅಂತ. ಚಿನ್ನಿ ಇಲ್ಲಿ ಮಾಮಂಗಂತ ಅಡುಗೆ ಮಾಡಿ ಮುಗ್ದಿಲ್ವಾ ಇನ್ನು ಅಂತ. ಏನು ಅಡುಗೆ ಮಾಡ್ತಿದ್ದೀರಿ? ಓ, ಹಂಗೆ ಹಾಕ್ತೀರಿ ಸೌಟ್ ಇಟ್ಕೊಂಡು ಕೈಯಲ್ಲಿ. ಏನು ಮಾಡಿದ್ದೀರಿ ಅಡುಗೆ? ಪಲಾವ್ ಮಾಡಿದ್ದೀರಾ ಮಮ್ಮ? ನೀನು ಸೌಟಲ್ಲಿ ಅಲ್ಲಾಡ್ಸು, ಉಲ್ಟಾ ಉಲ್ಟಾ. ಹಾಂ, ಹಂಗೆ. ಗುಡ್ ಗೋ. ಏನು ಅಡುಗೆ ಪಲಾವ? ಮಾಮನ್ ಕರೆದ ಊಟಕ್ಕೆ ಬನ್ನಿ ಅಂತ. ಏನು ಅವಳು ಮೂಡಲ್ಲ, ಅವಳೇ ಇದ್ದಾಳೆ. ಪಾಪ ಅಮ್ಮ ನನಗೆ ಅಮ್ ನಿಂಗೊಂದಮ್ಮ. ಹಾಂ ಹಾಂ ಮಾಡು. ಅಮ್ ನಿಂಗೊಂದಮ್ಮ. ತಾತಗೊಂದಮ್ಮ ಕೊಡು. ಹಾಂ, ತಾತಂಗೊಂದಮ್ಮ. ಅಮ್ ಅಮ್ ನಂಗೊಂದಮ್ಮ. ಹ್ಞೂ, ಸಾಕು. ಅಡುಗೆ ಮಾಡಿ ಆಯ್ತಾ? ಅಡುಗೆ ಮಾಡಿ ಅಡುಗೆ ಮಾಡಿ ಆಯ್ತಾ? ಹಾಂ ಮಗ
ಬಾ, ನಾ ಸುಡು ತೊಳ್ಕೊಬತ್ತೀನಿ.
ಮಗ ಊಟ ಮಾಡ್ತಿದ್ದ ಅಜ್ಜಿ ಜೊತೆ?
ಈ ಹ್ಞೂ ಬಾ. ಇಲ್ಲೇ ತತ್ನಿ, ಇಲ್ಲೇ ಕೂತೀನಿ, ಕೂತ್ ನೋಡ್ಕೊತ.
ಅಜ್ಜಿ ಜೊತೆ ಊಟ ಮಾಡ್ತಿದ್ದ? ಊಟ ಮಾಡ್ತಿದ್ದ ಮಮ್ಮ? ಬೇಡವಾ? ಅದ್ರಲ್ಲಿ ಏನಿರಲ್ಲ ಬಿಡು. ರಸ್ ತಿಂತೀಯಾ? ರಸ್ ತಿಂತೀಯಾ? ವಾಟ್ ಕಳಿತೆ ಥೋ. ಆಯ್, ಹಾಲದು ಹಾಲು. ನಿಂಗೆ ನಿಮ್ಮ ಅಮ್ಮ ಬದಲೇ ಬಿಡ ಏನು ತಂದಳೆ ಅನ್ನೋದು ಬೇಕಾ? ಆ ಹ್ಞೂ ಅಂತೆ ನೋಡಿ. ಅಯ್ಯೋ ಅಯ್ಯೋ, ಊಟ ಮಾದವ್ವ, ಊಟ ಮಾಡಿಸ್ತ ಅಜ್ಜಿ. ಅಮ್ಮ ಅಜ್ಜಿ ಹೊಡಿತಾ? ಚಿನ್ನಿ ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಅಜ್ಜಿ ಹೊಡಿತಾ? ಇಲ್ಲಿ ನೋಡೆ, ಕೊಡ್ತೀನಿ ಕೇಳಿ. ಇಲ್ಲಿ ಅಜ್ಜಿ ಹೊಡಿತಾ? ಇಲ್ಲಿ ಕೇಳೋ, ಅಜ್ಜಿ ಹೊಡಿತಾ? ಹೊಡಿತಾ? ಸುಳ್ಳೇ ಆಗಬಾರ್ದು. ಆಯ್, ಮೀಟಿಂಗ್ ಮುಗೀತಾ? ಓವರ ಮೀಟಿಂಗು? ಏನು ಏನು? ಬಾ ಊಟ ಮಾಡುವಂತ, ಬಾ ಬಾ ಊಟ ಮಾಡುವಂತ. ಓಹ್, ಹಂಗೆ ನಗದ್ಬಿಡು, ಹಿಂಗೆ ಹಂಗೆ ನಗದ್ಬಿಡು. ಹಾಂ, ಆಳ್ದು ಒಂದು ಗಂಟೆಗೂ ಐತೆ. ಅಮ್ಮ ಆಟ್ ಕೊಡು ಎಲ್ಲರಿಗೂ, ಹಾರ್ಟ್ ಕೊಡು ಅಜ್ಜಿಯರಿಗೆಲ್ಲ, ಹಾರ್ಟ್ ಕೊಡು. ಅಜ್ಜಿಗೊಂದು ಹಾರ್ಟ್ ಕೊಡು, ಬೇಗ ಬೇಗ ಕೊಡು ಹಿಂಗೆ ಹಾರ್ಟು. ಅಜ್ಜಿಗೊಂದು ಹಾರ್ಟ್ ಕೊಡು. ಮ್ಯಾಮರಿ ತೋರಿಸ್ತೀನಿ ಕೊಡು. ಹಾಂ, ಹಂಗೆ ಅಜ್ಜಿ ಕೊಡು, ಅಜ್ಜಿಗೆ ಅವರಿಗೆ ಹಿಂಗೆ ಕೊಡು ಹಿಂಗೆ.
ಅಯ್ಯೋ ಕರ್ಕೊಂಡು.
ತೂಗುದೀಪ್ ತೂಗುದೀಪ್ ಶ್ರೀನಿವಾಸ್ ತಲೆ ಕೂದಲ ಐತೆ. ಅಕ್ಕಮ್ಮ ಅಕ್ಕಮ್ಮ ಅಕ್ಕಮ್ಮ.
ಅಮ್ಮೋ ಅಯ್ಯ ಬಕೆಟು ಅದು ಎದ್ರತಿತ ನೋಡು. ಕರೆಂಟು ಆದರೆ ಲೈಟ್ ಆಫ್ ಮಾಡಿದ್ರೆ ಎದ್ರಾಕಲ್ಲ ಅದು. ಏ ಕಾಳಮ್ಮ, ಏ ಕಾಳಮ್ಮ, ಅದು ಕುತ್ಕಿಗೆ ಸಿಗಾಕಂದ್ರೆ ಎಲ್ಲರೂ ಕುತ್ಕಿ ಸಿಗಾಕಂದು ಎಳಿಯೋಕೆ ಹೋಗದ್ ಬೇರೆ ಮಾಡ್ಕೊಂಡು ಮರೈತಿ.
ಬೆಳಗ್ಗೆ ತರಕಾರಿ ಬುಟ್ಟಿ ಒಳಗೆ ಕೈ ಹಾಕಲ್ಲ, ನಾನು ಇತ್ಲಾಗ ಹಾಕ.
ಮೆಣ್ಸಿನ್ಕಾಯಿ ತಂದು ಬಾಯಿಗೆ ಹಾಕ್ಯತ್ತವಳೆ, ಹಿಟ್ಟು ಹಾಕೊಳ್ಳೋ ಅಷ್ಟ್ರೊಳಗೆ ಪಾತ್ರೆಗೆ ತಿನ್ಬೇಕಾಯ್ತು ಗೊತ್ತಾಗದು ಅಮ್ಮನಿಗೆ. ಅಮ್ಮ ಅಜ್ಜಿಗೆ ಹಾಕು, ಅಜ್ಜಿಗೆ ಹಾಕುವ. ನಿಮ್ಮ ಅಜ್ಜಿ ನೋಡು ತಲೆ ದಿಂಬಿಗೆ ತಲೆ ಹಾಕಿ ಮಂಗಿರೋದ. ಮಮ್ಮ ಅಜ್ಜಿಗೆ ಹಾಕೋದು, ಅಜ್ಜಿಗೆ ಹಾಕು, ಅಜ್ಜಿಗೆ ಹಾಕ್ಲಾ? ಏ ಅಣ್ಣ ಹೋಯ್ತು ಹೋಯ್ತು. ನಮ್ಮಮ್ಮ ಅವರು ತಿಂಗ್ಳಿಗೆ ಒಂದು ಸರಿ ಬಿ ಪಿ ಎಲ್ ಕಾರ್ಡ್ ಅಕ್ಕಿ ತರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಲ್ಲಿಗೆ ಹೋಗೋಕ್ಕೆ ಅಂತೇಳಿ ಅವ್ರು ಹೋಗ್ತಿದ್ದಾರಲ್ವ, ಅವ್ರ ಜೊತೆ ಹೋಗಬೇಕು ಅಂತೇಳಿ ಹೊರಡ್ತಿದ್ದಾರೆ. ಹೊರಡ್ತಿದ್ದಾಳೆ ಇವಳು, ಅವರು ಹೊರಡ್ತಿದ್ರಲ್ವ. ಸೊ ತುಂಬ ದೂರ ಹೋಗಬೇಕು, ಹತ್ರ ಆಗಿದ್ರೆ ಕರ್ಕೊಂಡು ಹೋಗ್ತಿದ್ರೇನೋ. ಬರ್ತೀನಿ ಬರ್ತೀನಿ ಅಂತ ಹಠ ಮಾಡ್ತಿದ್ದಾಳೆ. ಬೇಡ ಬಾ ಮಮ್ಮ, ಬೇಡ ಬಾ, ಬೇಡ ಬಾರೇ, ಹೋ ಬರ್ಲಿ ಅಜ್ಜಿ, ಬೇಡ ಬಾರೇ ಮಮ್ಮ, ಬೇಡ.
ಅಪ್ಪಾಜಿ ಸಿಮೆಣಕ್ಕೆ ಏನು ಬಗ್ಸ್ಕೊಂಡ್ ಕೊಡಕ್ಕೆ ಹೇಳು.
ಅಪ್ಪಾಜಿ, ಓ ಅಪ್ಪಾಜಿ,
ಹೋಗಿ ನೀನೇ ಒಂಚೂರು ಸಾಯಂಕಾಲ ಸಾಯಂಕಾಲ ಬರ್ತೀನಿ.
ಇಲ್ಲಿ ಬಗ್ಸೋದು ಬೇಡವಾ?
ಬೇಡ
ಬೇಡ ಅಂತ ಬಿಡು.
ಕರ್ಕಬಾ ಅಲ್ಲಿವರೆಗೆ
ಬರ್ತೀನಿ.
ಬರ್ಬೇಕಂತವಳು. ಹ್ಞೂ ಬಾ.
ಮತ್ತೆ ಅಲ್ಲಿಂದ ಬುಟ್ಟೋಯ್ತಿದ್ ಬಾರೆ ಸುಮ್ಮನೆ ಮಮ್ಮ. ನಡಿ ಮಗ, ಮತ್ ಬಿಟ್ಟೋಯ್ತಿದ್ದೆ, ಆಸೆ ಮೋಸ ಮಾಡ್ತಿದ್ದೆ.
ಬಾಯ್ ಮಾಡು.
ಬಾ ಬೇಗ, ಬಾಯ್ ಬಾಯ್ ಅಂದು ಹೋಗು ನೋಡುವಂತ ಅಲ್ಲಿ ಬತ್ತೀಯ ವಾಪಸ್ಸು. ಹ್ಞೂ ಹಿಂಗೆ ಇರು, ಹಂಗೆ ಇರು.
ಇಲ್ಲಿ ನೋಡು. ಹತ್ತು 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 ನಡೆಸ್ತೀನಿ ಸದ್ಯ, ಈಗ ಹತ್ತಿಸ್ತೀನಿ.
ಅತ್ತೆ
ಹತ್ತು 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 ಹತ್ತು.
ಅವ್ ಕಾಲ್ ಇಲ್ಲೇ ಮಗ ನಿನ್ ಲಾಸ್ಟು ಕರ್ಕೋಕಲ್ ನಿಮ್ಮ ಅಜ್ಜಿ.
ಬಂದ ಇಲ್ಲೇ.
ಇಲ್ಲಿ ಇಲ್ಲಿ ಎಲ್ಲೈತೆ? ಇಲ್ಲಿ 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 ಎಲ್ಲೋಯ್ತು?
ಬರ ಇಲ್ಲಿ ಕುಳ, ಬರ ಇಲ್ಲಿ.
ಇಲ್ಲಿ ನಂಗೆ ಖಾಲಿ ಹೊಡಿತು. ಇಲ್ಲಿ ಇಲ್ಲಿ ಇಲ್ಲಿ.
ಅವಳೇ ಎದ್ರಾಕಲ್ಲವ, ನೀನ್ ಎದರ್ತೀಯ.
ಹ್ಞೂ ಇದೆ ಅದ್ರದ್ದು.
ನಾಯಿ ಕೊತ್ತಿ ಕೋಳಿ ಅಂಗಡಿ ಹಾಕ್ಯಾ?
ಎಲ್ಲ ನಿಮ್ಮ ಅಜ್ಜಿ ಮುಂದ್ಗಡೆ ಕುತ್ಕಂತ ಚೀಲ ತರಕ್ ಹೋಯ್ತೇನ.
ಇದ್ದೇನು ಮರ ಹೊಡೆದು
ಹೋಯ್ತೀಯಾ? ಹೋಯ್ತೀಯಾ? ಬಾಯ್. ಹೋಯ್ತಿ ಬರಕ್ಲಾ? ಬಾ, ಬೇಡ, ಅವ್ರು ದೂರ ಹೋಯ್ತಾರ ಬಾ,
ಇನ್ನೂ ಬರ್ನಿಲ್ವಲ್ಲ.
ದೂರ ಹೋಯ್ತಾರ ಬಲ್ಲ, ದೂರ ಹೋಯ್ತಾರ ಬಾ, ಬಾ, ಬೇಡ ಬಾ, ಬೇಡ ಬಾ, ನಾವು ಹೋಗೋಣ ಬಾ. ಅದೇ ಸ್ಟಾರ್ಟ್ ಆಯ್ತು ಅಂತ ನೋಡ್ತಾವನಿ, ಯಾರು ಊಟ ಇಟ್ಟಾರೆ ಟೈರಲ್ಲಿ ಅಂತ ನೋಡಲಿ. ಹೋಯ್ತೀಯ ಅದ್ರೊಳಗೆ? ಅವ್ರ ಜೊತೆ ಹೋಯ್ತೀಯಾ? ಅವ್ರ ಜೊತೆ ಹೋಯ್ತೀಯಾ? ಹಾಂ, ಎಲ್ಲಿಗೆ ಹೋಯ್ತೀಯಾ?
ಈ ಮೆಣಸು ಅಂತ.
Bye Bammi, bye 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 bye. ಹೋದ್ರ ಅವರು, ಹೊಂಟ ಹೋದ್ರ ಹೋದ್ರ ಹೊಂಟ ಹೋದ್ರ ಪಮ್ಮಿ ಹೋದ್ರು ಹೋದ್ರ. ಬಾ, ನಾವು ಕುಳ್ಳನ್ ಕರ್ಕೊ. ಕುಳ ಏ ಬರ ಇಲ್ಲಿ ಕುಳ. ಓ ಕುಳ್ಳನ್ ಹಿಡ್ಕತೀಯಾ? ಹಿಡ್ಕತೀಯಾ? ಅಲ್ಲ ಏಯ್ ಹಿಡ್ಕ ಬಂದೈತಲ್ಲ, ಹಿಡ್ಕ. ಬೇಡವಾ? ಬೇಡ ಕುಳ್ಳ, ಮತ್ತೆ ಕರಿತೀಯ ಬಾಬಾ ಅಂತ? ಮತ್ತೆ ಇಟ್ಕ ಇಟ್ಕೋಬೇಕದು ಬಂದರೆ ನೆಕ್ತಿತ್ತದ ಆಮೇಲೆ. ಶೋ ಹೆಂಗಿತ್ತು ಕುಳ? ಕುಳ ಬಾಬಾನ್ ಬಂದಾನಲ್ಲ ಇಲ್ಲೆಯಾ? ಇಲ್ಲೇ ಇದ್ದಾನೆ ನೋಡು, ಇಲ್ಲೆಯಾ? ಹೋಯ್ತವನು, ಹೋಗ್ಲಿ ಬಿಡು. ಹೋಗದಾ? ಮಾತಾಡು. ಅದು ಬಂದರೆ ಕರಿ, ಬರ್ದೇ ಇದ್ರೆ ಕರಿತೀಯ ಬಾಬಾ ಅಂತ ಮಾತಾಡಲ್ಲಿ. ಹಾಯ್ ಹೇಳೋದಕ್ಕೆ. ಹಾಯ್, ಪ್ಲೇನ್ ಕಿಸ್ ಕೊಡು ಒಂದು. Puppy I love you. Heart ಕೊಡು ಅದಕ್ಕೊಂದು, ಅದಕ್ಕೊಂದು ಹಾರ್ಟ್ ಕೊಡು. ಹಿಂಗೆ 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 ಹಾರ್ಟ್ ಕೊಡು, ಕೊಡು ಒಂದು. ಹಂಗೆ ಗುಡ್ ಗರ್ಲ್ ಕೊಡು ಅದಕ್ಕೆ, ಅದು ಕೊಡು ಹಾರ್ಟು. ಬೇಡವಾ? ಮತ್ತೇನು ಬೇಕು? ಅದು ಹೋಗ್ಸ್ಲಾ? ಅದು ಕಳಿಸ್ಲಾ ಮನೆಗೆ? ಬೇಡ, ಕಚ್ಚುತ್ತದು. ಪಾ ಕಚ್ಚುತ್ತ ಆಮೇಲೆ. ಶ್ ಕಚ್ಚುತ್ತೆ ಕಚ್ಚುತ್ತೆ. ನೀನು ಅಳ್ತಾ ಇದ್ರೆ ಕಚ್ಚುತ್ತೆ. ಸುಮ್ಮನೆ ಆಟ ಆಡಬೇಕು. ಹಾಯ್ ಹೇಳೋದಕ್ಕೆ ಬಾನು, ಬಾ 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 ಬಾ. ಅಂಟ್ಲು ಮತ್ತೆ ಅವ್ರ ಅಜ್ಜಿ ಕರ್ಕೊಬರೋಕ್ಕೆ. ಅವ್ರು ಬಂದ್ರಲ್ಲ ಅಲ್ಲಿ, ಅದಕ್ಕೆ ಅಲ್ಲಿ ಕರ್ಕೊಬರಕ್ಕೆ ಹೋಯ್ತವಳೆ. ಇಲ್ಲಿನ ಓಡ್ ಬಂದಾಳೆ ಅಜ್ಜಿ ಬಂತಂತ.
ಸೊ ಬಂದರು ಅವರು. ಆಮೇಲೆ ಈವ್ನಿಂಗ್ ಅವಳಿಗೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಬಸಳೆ ಸೊಪ್ಪು ಅಂತ ಹೇಳ್ತೀವಿ, ಹುಳಿ ಬಸಳೆ ಅಂತ ಹೇಳ್ ಹುಳಿ ಬಸಳೆ ಅಲ್ಲ ಇದು, ಸಾರಿ, ನಾರ್ಮಲ್ ಬಸಳೆ ಅಂತ ಹೇಳ್ತೀವಿ. ಹುಳಿ ಬಸಳೆ ಅಂದರೆ ಇನ್ನೊಂದು ಹಾರ್ಟ್ ಥರ ಎಲೆ ಬರುತ್ತಲ್ಲ, ರೌಂಡ್ ಟೈಪು, ಅದು ಎರಡು ಬಸಳೆ ಇರುತ್ತೆ. ನೀವೇನಾದರೂ ಈ ಬಸಳೆ ನೋಡಿದರೆ, ತಿಂದಿದ್ರೆ ಕಮೆಂಟ್ ಮಾಡಿ. ಸೇಮ್ ಅದೇ ಥರ ಟೇಸ್ಟೇ ಬರುತ್ತೆ, ಲೋಳಿ ಲೋಳಿನೇ ಇರುತ್ತೆ ಇರುತ್ತೆ ಇದನ್ನು ಕೂಡ. ಸೊ ಅದ್ರದ್ದು ರೈಸ್ ಮಾಡೋಣ ಹೋಳಿಗೆ ಅಂತ ಹೇಳ್ಬಿಟ್ಟು ಇದ್ರ ಜೊತೆ ಹೆಸ್ರುಬೇಳೆನ ನೆನೆಸ್ತಾ ಇದ್ದೀನಿ. ಹೆಸ್ರುಬೇಳೆ ಮತ್ತು ಅಕ್ಕಿನ ಮುಂಚೆನೇ ನೆನೆಸ್ಕೊಂಡಿರ್ತೀನಿ. ಅಕ್ಕಿಲ್ಲ ಅನ್ನ ಏನಾದರೂ ಆವಾಗಲೇ ಮಾಡಿದ್ದೀನಿ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ತೀನಿ. ಕ್ಲೀನಾಗಿ ಅದನ್ನು ನೆನೆಸ್ಕೊಂಡು ಸೊಪ್ಪಿನ ಜೊತೆ ಹಾಕ್ಬಿಟ್ಟು ಬೇಯಿಸ್ತೀನಿ. ಒಂದು ಮೂರು ನಾಲ್ಕು ಅಕ್ಕಿ ಹಂಗೆ ಹಾಕಿದರೆ ಒಂದು ಫಸ್ಟು ಬೇಳೆ ಅಕ್ಕಿನ ಬೇಯಿಸ್ಕೊಂಡು ಆಮೇಲೆ ಒಂದು ಮೂರು ವಿಷಲ್ ಆದಮೇಲೆ ಮತ್ತೆ ಆ ಸೊಪ್ಪು ಹಾಕ್ಬಿಟ್ಟು ಬೇಯಿಸ್ತೀನಿ. ಅನ್ನ ಇದ್ದರೆ ಮೂರು ವಿಷಲ್ಗೆ ಇದು ಮಾಡ್ತೀನಿ. ಸೊ ಇದು ಇವಾಗ ಚೆನ್ನಾಗಿ ಬಂದಿದೆ. ಸೊಪ್ಪೇನು ಕಟ್ ಮಾಡಿರಲಿಲ್ಲ, because ಕ್ಲೀನಾಗಿ ಅದೇ ಸ್ಮ್ಯಾಶ್ ಆಗುತ್ತಲ್ವ, ಸೊಪ್ಪಲ್ವ ಅಂತ ಹೇಳಿಬಿಟ್ಟು ಕ್ಲೀನಾಗಿ ಅದನ್ನು ನಾನು ಸ್ಮ್ಯಾಶ್ ಮಾಡ್ತೀನಿ ಸ್ಮ್ಯಾಶರಿಂದ. ಇಲ್ಲಿ ಒಂದು ಗ್ಲಾಸ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಬ್ಯಾಂಗ್ಳೂರಲ್ಲಾದರೆ ಸ್ಮ್ಯಾಶರ್ ಇದೆ, ಮಿಕ್ಸರ್ ಅದು ಇದು ಗ್ರೈಂಡ್ ಎಲ್ಲ ಇದೆ. ಇಲ್ಲಿ ಗ್ಲಾಸ್ ಇಟ್ಕೊಂಡು ಗ್ಲಾಸಲ್ಲಿ ಕ್ಲೀ ಕ್ಲೀನಾಗಿ ಈ ಥರ ಸ್ಮ್ಯಾಶ್ ಮಾಡ್ತೀನಿ. ಅದು ಕ್ಲೀನಾಗಿ ಸ್ಮ್ಯಾಶ್ ಆಗುತ್ತೆ. ಇವತ್ತು ನೈಟ್ ಡಿನ್ನರ್ಗೆ ಅವಳಿಗೆ ಅಂತೇಳಿ ಇದನ್ನೇ ಕೊಡ್ತಾಯಿದ್ದೀನಿ. ಸೊ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ, ಅವಳು ಇಷ್ಟಪಟ್ಟು ತಿಂದಳು. ನಾನು ಎಲ್ಲ ತರಕಾರಿ ಸೊಪ್ಪುಗಳನ್ನ ಟ್ರೈ ಮಾಡ್ತಿರ್ತೀನಿ ಅವಳ ಜೊತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. ಇರೋದೊಂದು ಜೀವನ, ಎಲ್ಲರೂ ಚೆನ್ನಾಗಿರೋಣ. Thanks for watching my videos. Love you all. Bye, take care.